ನಮಸ್ಕಾರ ಪ್ರಿಯ ವೀಕ್ಷಕರೇ, Shiva vaniಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ ಸುಸ್ವಾಗತ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಿಸಿ ಟ್ರಸ್ಟ್ ಹಿರೇಬಾಗೇವಾಡಿ, ಮಧ್ಯವರ್ಜನ ಶಿಬಿರ ವ್ಯವಸ್ಥಾಪನಾ ಸಮಿತಿ ಸಂಪಗಾವಿ ಇವರ ಆಶ್ರಯದಲ್ಲಿ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಧರ್ಮಸ್ಥಳ ಹಾಗೂ ಬೆಳಗಾವಿ, ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ ಬೆಂಗಳೂರು ಹಾಗೂ ಬಯಲು ಬಸವೇಶ್ವರ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿ ಸಂಪಗಾವಿ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಸಂಪಗಾಂವ್, ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಸಂಪಗಾಂವ್, ಹಿರೇಬಾಗೇವಾಡಿ ನವಜೀವನ ಸಮಿತಿ ಮತ್ತು ದಾನಿಗಳು ಇವರ ಸಹಕಾರದಿಂದ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಹಾಗೂ ಡಾಕ್ಟರ್ ಹೇಮಾವತಿ ವಿ ಹೆಗಡೆ ಅವರ ಕೃಪಾ ಆಶೀರ್ವಾದಗಳೊಂದಿಗೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ವ್ಯಸನ ಮುಕ್ತಿ ಮತ್ತು ಸಂಶೋಧನಾ ಕೇಂದ್ರ ಲಾಯಿಲ್ ಉಜಿರೆ ಇದರ ವಿಸ್ತರಣಾ ಕಾರ್ಯಕ್ರಮದ ಅಂಗವಾಗಿ ನಡೆಯುವ 1992ನೇ ಮಧ್ಯವರ್ಜನ ಶಿಬಿರವು ಬೈಲಹೊಂಗಲ ತಾಲೂಕಿನ ಸಂಪಗಾವಿ ಗ್ರಾಮದ ಶ್ರೀ ಬಯಲು ಬಸವೇಶ್ವರ ದೇವಸ್ಥಾನ ಸಭಾಭವನದಲ್ಲಿ ದಿನಾಂಕ 10ರಿಂದ 17ನೇ ತಾರೀಕಿನವರೆಗೆ ಈ ಶಿಬಿರವು ನಡೆಯಲಿದ್ದು, ಮಂಗಳವಾರ ದಿನಾಂಕ 14ರಂದು ನವಜೀವನ ಸಮಿತಿ ಹಣ್ಣಿಕೆರೆ ಹಾಗೂ ಶ್ರೀಮತಿ ಪೂರ್ಣಿಮಾ ಮಠಪತಿ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಿರೇಬಾಗೇವಾಡಿ ಹಾಗೂ ಶ್ರೀ ಫಕ್ಕೀರಗೌಡ ಸಿದ್ದನಗೌಡರ ನ್ಯಾಯವಾದಿಗಳು ಬೈಲಹೊಂಗಲ, ಶ್ರೀ ಬಸಪ್ಪ ಶಿವಪುರ್ ನಿವೃತ್ತ ಪ್ರಧಾನ ಗುರುಗಳು ಸಂಪಗಾವಿ ಇವರಿಂದ ಶಿಬಿರಾರ್ಥಿಗಳಿಗೆ ಉಪನ್ಯಾಸ ಕಾರ್ಯಕ್ರಮ ಜರುಗಿತು. ಹಾಗೂ ಇದೇ ಸಂದರ್ಭದಲ್ಲಿ ವಲಯ ಮೇಲ್ವಿಚಾರಕರು ಮತ್ತು ಸೇವಾ ಪ್ರತಿನಿಧಿಗಳು ಭಾಗಿಯಾಗಿದ್ದರು.
ಮನುಷ್ಯ ಅಂತಕ್ಕಂಥದ್ದು, ಮನುಷ್ಯ ಜೀವ ಅಂತಕ್ಕಂಥದ್ದು ಬಹಳಷ್ಟು ಅಮೂಲ್ಯವಾಗಿರ್ತಕ್ಕಂಥ ಜೀವ. ನಮ್ಮಲ್ಲಿ ಎಲ್ಲ ವಿಚಾರಗಳು ಕೂಡ ಇದ್ದಾವೆ. ಪ್ರಾಣಿ, ಪಕ್ಷಿ, ಇವತ್ತು ಜಲಚರಗಳು, ಸರೀಸೃಪಗಳು ಅಂದ್ರೆ ಹಾವುಗಳು, ಎಲ್ಲಗಳು ಪ್ರಾಣಿಗಳು ಇದ್ದಾವೆ. ಅದಕ್ಕೆ ಬಸವಣ್ಣವರು ಹೇಳ್ತಾರೆ, ದಯವಿಲ್ಲದ ಧರ್ಮ ಅದಾವುದಯ್ಯ. ಸಕಲ ಪ್ರಾಣಿಗಳಲ್ಲಿ ಬೇಕು ದಯ. ಅಂದ್ರೆ ಎಲ್ಲ ಪ್ರಾಣಿಗಳಲ್ಲಿ ಕೂಡ ದಯ ಬೇಕು ಮತ್ತು ಸಕಲ ಜೀವಿಗಳನ್ನ ಪ್ರೀತಿಸಬೇಕು ಅಂತ ಹೇಳ್ತಾರೆ. ಆದ್ರೆ ಯಾರು ಹೇಳಿದ್ರು ಅಂತಂದ್ರೆ ಇನ್ನೊಂದು ಪ್ರಾಣಿಗೆ ಇನ್ನೊಂದು ಪ್ರಾಣಿಗೆ ಹೇಳಲಿಲ್ಲ. ಅದನ್ನು ಹೇಳಿರ್ತಕ್ಕಂಥದ್ದು ಮನುಷ್ಯರಿಗೆ. ಯಾಕಂತ ಕೇಳಿದ್ರೆ ಯಾವ ಪ್ರಾಣಿಗಳ ನೋವನ್ನು ಸಹಿತ ಅವು ಎಂದೂ ಕೂಡ ಇನ್ನೊಂದು ಪ್ರಾಣಿಗೆ ಹೇಳುವಂತಹ ಭಾಷೆಯನ್ನು ಹೊಂದಿಲ್ಲ. ಆದ್ರೆ ಆ ಭಾಷೆಯನ್ನು ಹೊಂದಿರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಮನುಷ್ಯ. ನಮ್ಮ ತಪ್ಪಲ್ಲ ಅದು. ಆದ್ರೆ ಬೆಳೀತಾ ಬೆಳೀತಾ ನಮ್ಮ ಜೀವನದೊಳಗಡೆ ಬಡತನ ಬಂದ್ರೆ, ನಾವು ಸಾವು ಬಡತನದಲ್ಲಿ ನಮ್ದಾದ್ರೆ ಆ ಹುಟ್ಟಿರ್ತಕ್ಕಂತಹ ಜೀವಕ್ಕೇನೆ ಅವಮಾನ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ನಾವು ಬಡತನದೊಳಗಡೆ ನಮ್ಮ ತಂದೆ ತಾಯಿ ಸರಿ ಇರಲಿಲ್ಲ, ನಮ್ಮ ಬಡತನ ಇತ್ತು, ಅದಕ್ಕೆ ನಮಗೂ ಗೊತ್ತಾಗಲಿಲ್ಲ, ನಾನು ಯಾವ ಒಂದು ಸಣ್ಣ ಕೆಲಸ ದುಡಿಯಾಕ ಹೋದೆ, ಅಲ್ಲೆಲ್ಲ ಈ ಚಟಗಳು ಅಂಟಿಸ್ಕೊಂಡೇರಿ, ಅಲ್ಲೆಲ್ಲ ಕುಡಿಲಿಕ್ಕೆ.
ಮಾಡಿದ್ವಿ, ಮತ್ತೊಂದು ಮಾಡಿದ್ವಿ, ಇನ್ನೊಂದು ಮಾಡಿದ್ವಿ ಅಂತ ನಾವು ಹೇಳ್ತೇವೆ. ಹೌದು, ನಿಮ್ಮ ತಂದೆ ತಾಯಿ ಬಡವರು ಇದ್ರೂ ಕೂಡ ನೀವು ಬಡವರಾಗಬೇಕನ್ನುವಂಥ ಉದ್ದೇಶ ಎಲ್ಲೂ ಕೂಡ ಇಲ್ಲ. ನಿಮ್ಮ ಬಡತನಕ್ಕೆ ನೀವೇ ಕಾರಣ. ನೀವು ಯಾವಾಗ ನಿಮ್ಮಲ್ಲಿ ಚಟಗಳನ್ನ ಅಂಟಿಸ್ಕೊಳ್ತೀರೋ, ಯಾವಾಗ ನಿಮ್ಮ ಕಾಯಿಕ ಪ್ರವೃತ್ತಿ ಅಂತಕ್ಕಂಥ ಕಡಿಮೆ ಆಗುತ್ತೋ, ಅವಾಗ ನಿಮ್ಮ ಬಡತನ ನಿಮ್ಮ ಹೆಗಲ ಮೇಲೆ ಕುಳಿತುಕೊಳ್ಳುತ್ತೆ. ಸಸಿ ಸದೃಢವಾಗಿ ಬೆಳಿಬೇಕು ಯಾವಾಗಿರುತ್ತಂದ್ರೆ ರೋಗಗಳು ಇಲ್ಲದ ಸಂದರ್ಭದೊಳಗಡೆ. ಅತ್ಯಂತ ಸದೃಢವಾಗಿ ಬೆಳೆದಾಗ ಆ ದೇಹಕ್ಕೆ ಒಂದು ಶಕ್ತಿ ಬರುತ್ತೆ. ಹೀಗಾಗಿ ನೀವು ನಿಮ್ಮದೇ ಆಗಿರ್ತಕ್ಕಂಥ, ನೀವು ಬರೋಕ್ಕಿಂತ ಮುಂಚೆ ಎಲ್ಲರಲ್ಲಿ ಮೊಬೈಲ್ ಇರುತ್ತೆ. ಈ ಶಿಬಿರಕ್ಕೆ ಬರೋಕ್ಕಿಂತ ಮೊದಲು ನೀವು ಫೋಟೋಗಳು ತಗೊಂಡಿರ್ತೀರಿ. ಆ ಫೋಟೋಗಳನ್ನು ನೋಡ್ರಿ. ಕೇವಲ ಒಂದು 5-6 ದಿವಸ ಏನು ಶಿಬಿರದೊಳಗಡೆ ಇದ್ದಿರಲ್ಲ, ಇದನ್ನು ಮುಗಿಸಿ ಹೋದ್ರೊಳಗೆ ಒಂದು ಫೋಟೋ ತಗೊಂಡ್ರಿ, ಎರಡು ಫೋಟೋಗಳನ್ನು ಕಂಪೇರ್ ಮಾಡ್ಕೊಡ್ರಿ. 5-6 ದಿವಸ ನಾನು ಏನೋ ಬಿಟ್ಟಿದ್ದೆ, ಹೆಂಗಾಗಿದ್ದೇನು, ಇವತ್ತು ಹೆಂಗಾಗಿದ್ದೇನು? ಈ ಶಿಬಿರಕ್ಕೆ ಬರೋಕ್ಕಿಂತ ಮೊದಲು ನನ್ನ ಮಖದ ಕಳ ಹೆಂಗಿತ್ತು, ಇವತ್ತು ನನ್ನ ಮಖದ ಕಳ ಹೆಂಗಾಗಿದೆ?
ತಟ್ಟಿದರೆ ತೋಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲೆ ಗೊಬ್ಬರವಾದೆ, ಏನಾದಿಕಾಗಿ ಮೇಲೆ ಮಾಡ. ಆ ಆಕಳ ಅಷ್ಟು ಪವಿತ್ರವಾದಂಥ ಆಕಳ. ಈ ಮಾನವ ಇಡೀ 84 ಕೋಟಿ ಜೀವರಾಶಿಗಳಲ್ಲಿ ಜನಿಸಿ ಬಂದು ಮಾನವ ಜನ್ಮವನ್ನು ಪಡೆದಂಥ ನಾವು ಬುದ್ಧಿಜೀವಿಗಳು, ಜ್ಞಾನಜೀವಿಗಳು. ಅದನ್ನು ಉಪಯೋಗ ಮಾಡಿಕೊಂಡು ನಾವು ಕಾಲಹರಣ ಮಾಡಿದ್ದಾದ್ರೆ ಈ ಶಿಬಿರದ ಒಂದು ಸಿದ್ಧಾಂತ ಕಾರ್ಯಕ್ಕೆ ತಂದಂತೆ ಆಗ್ತದೆ. ಯಾಕಂದರೆ ಈಗಿನ ಕಾಲದಲ್ಲಿ ಎಲ್ಲ ವಿದ್ಯಾರ್ಥಿಗಳಾಯ್ತು, ನಾಗರಿಕರಾಯ್ತು, ತರುಣರಾಯ್ತು, ನಾಲ್ಕು ಅವಸ್ಥೆಗಳದಾವ. ಬಾಲ್ಯಾವಸ್ಥೆ, ಪ್ರೌಢಾವಸ್ಥೆ, ಅವಸ್ಥೆ, ಮುಗ್ನಾವಸ್ಥೆ. ನೀವು ವಿದ್ಯಾರ್ಥಿಗಳಿರ್ಬೋದು, ಯಾರು ಎಲ್ಲ ಕೆಲಸವನ್ನು ಮಾಡ್ತಿರ್ಬೋದು, ಆದರೆ ಈ ದುಶ್ಚಟದಿಂದ ದೂರ ಇದ್ದು ನಿಮ್ಮ ಜೀವನ ಸಂಸ್ಕಾರವನ್ನು ಒಳ್ಳೆಯದರಲ್ಲಿ ಯಾಕ ಸಂಘ ಪ್ರವೃತ್ತಿಯಲ್ಲಿ ಕೆಟ್ಟತೆ, ಆ ಸಂಘದಿಂದ ದೂರ ಇರಬೇಕು. ಅದನ್ನು ನೀವು ಪರಿಪಾಲನೆ ಮಾಡ್ಕೊಂಡು ಹೋಗಬೇಕು. ಯಾಕಂದ್ರೆ ನೀವು ವಿದ್ಯಾರ್ಥಿಗಳಿದ್ದೀರಿ, ಮದುವೆ ಆದವರಿದ್ದೀರಿ, ಮೊಮ್ಮಕ್ಕಳ ಸಣ್ಣವರು ಎಲ್ಲ ಕಾಣ್ತಾ ಇದ್ದೀರಿ. ಆದರೆ ಒಂದು ಜೀವನದಲ್ಲಿ ಒಳ್ಳೆಯದನ್ನು ಮಾಡಬೇಕಾದ್ರೆ ಬಹುದೇಶಗಳ ಕಾಲ ಅವಶ್ಯಕತೆ ಬೇಕು. ಕೆಟ್ಟದನ್ನು ಮಾಡಬೇಕಾದ್ರೆ ಸರಳಾಗಿ ಹೋಗಿ ಗಟರದ ಬೆಂಕಿ ನಾವು ಹೊರಬಿಟ್ಟು ಅಂತ ಇಂಥವ್ ಮಗ ನೀವು ಕುಡಿದು ಹುಟ್ಟಿದ್ರು. ಸಮಾಜದಲ್ಲೂ ಅವ ಏನ, ಮಕ್ಕಳಿಗೂ ಅವ ಏನ, ಮುಂದೆ ಹಣ ತಂದೆಗೂ ಅವ ಏನ, ಮುಂದೆ ಹೆಂಡತಿಗೂ ಅವ ಏನ. ಒಂದು ಉದಾಹರಣೆ ಹೇಳ್ಬೇಕಾದ್ರೆ, ಈಗ ಸರಿಯಾದ 8 ದಿವಸದೊಳಗನ ಗಂಡ ಕುಡಿದು ಮನೆ ಬಿಟ್ಟಿಲ್ಲ. ಆ.
ಮುಗಿಸ್ಕೊಳ್ತಾ ಇರುವಂತಹ ಒಂದು ವ್ಯವಸ್ಥೆಯಲ್ಲಿ ಇಂಥ ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡುವುದರಿಂದ ಅವರಲ್ಲಿ ಮನಸ್ಸನ್ನ ಪರಿವರ್ತನೆ ಮಾಡುವ ಮೂಲಕ ಅವರ ಒಂದು ಕೌಟುಂಬಿಕ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಬಹಳ ಸೂಕ್ತವಾದಂತಹ ಕಾರ್ಯಕ್ರಮ ಆಗೈತಿ. ಅದಕ್ಕೆ ಇಂತಹ ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮದಲ್ಲಿ ನಡೆದಂತ ಒಂದು ಮದ್ಯವರ್ಜನ ಶಿಬಿರಕ್ಕೆ 75 ಶಿಬಿರಾರ್ಥಿಗಳು ಭಾಗವಹಿಸಿರುವುದು ಬಹಳ ಸಂತೋಷದಾಯಕ. ಯಾಕಂದ್ರೆ 75 ವರ್ಷ, 75 ಜನ ಶಿಬಿರಾರ್ಥಿಗಳಲ್ಲಿ ಇದಾರಂದ್ರ ಅವರು ಬಹಳ ಸಣ್ಣ ವಯಸ್ಸಿನ ಶಿಬಿರಾರ್ಥಿಗಳದಾರ. ಒಳ್ಳೆಯ ಅಂದ್ರೆ 20ರಿಂದ 40 ವರ್ಷದ ಶಿಬಿರಾರ್ಥಿಗಳನ್ನ ಹೆಚ್ಚು ಕಾಣ್ತಾ ಇದ್ದೀವಿ. ಇಂಥ ವಯಸ್ಸಿನೊಳಗ ಇಂಥ ಯುವಕರು ಇಂಥ ದುಶ್ಚಟಗಳಿಗೆ ಬಲಿಯಾಗಿ ತಮ್ಮ ಪವಿತ್ರವಾದಂತಹ ಈ ಮಾನವ ಜನ್ಮ ಅನ್ನುವುದನ್ನ ಅರಿಯದೆ ಹಾಳು ಮಾಡಿಕೊಳ್ಳುವುದಲ್ಲದೆ ಕೇವಲ ತಾವಷ್ಟೇ ಹಾಳಾಗೋದಿಲ್ಲ, ತನ್ನ ಕುಟುಂಬವನ್ನ ಸಹ ಹಾಳು ಮಾಡ್ತಾರೆ.
ದೊಡ್ಡದೇನಿಲ್ಲ. ಬಟ್ ಈ ಆಲ್ಕೋಹಾಲ್ ಏನಾಕೈತಿ, ನಿಮ್ಮ ಆರೋಗ್ಯನೂ ಹೋಗೈತಿ, ಪ್ಲಸ್ ನಿಮ್ಮ ಕ್ಯಾರೆಕ್ಟರ್ ಹೋಗೈತಿ. ನೀವು ಆಲ್ಕೋಹಾಲ್ ಕುಡ್ದಾಗ ನಿಮ್ಮ ಮುಂದೆ ಏನಾಗ್ತದೆ, ನಿಮ್ಮ ಮೈಂಡ್ ನಿಮ್ಮ ಕ್ಯಾರೆಕ್ಟರ್ ಇಲ್ಲ, ಹೆಂಗೋ ಆಡ್ತೀರಿ, ಏನೋ ವಿಚಾರ ಮಾಡ್ತೀರಿ, ನೀವು ನೋಡುವಂಥ ದೃಷ್ಟಿನೇ ಬೇರೆ ಇರ್ತೈತಿ. ನೀವು ಇದನ್ನ ಮಾಡಕತ್ತ ಏನಾಗ್ತೈತಿ, ನೀವು ಯಾವಾಗ ಮಾಡಿ ನಿಮ್ಮ ಫ್ಯಾಮಿಲಿ, ಇವಾಗ ಫ್ಯಾಮಿಲಿ ಸ್ವಲ್ಪ ಅಪ್ಡೇಟ್ ಅದಾರು, ಯಾರು ಅಷ್ಟು ಹಚ್ಕೋದಿಲ್ಲ. ಬಟ್ ನಿಮ್ಮ ಬಾಳೆ ಬದುಕು, ನಿಮ್ಮ ಮಕ್ಕಳದೆಲ್ಲ ಬದುಕು ಮಾಡಕತ್ತಾಗ ಅವಾಗ ಹಿರಿಯರಿಗೆ ಬರುತ್ತೆ. ಮತ್ತು ಇವಾಗ ಮೊದಲೇ ಹಿರಿಯರಲ್ಲಿ ನಮ್ಮ ಹೆಲ್ತ್ ಇಲ್ಲ. ಈಗ ನಮ್ಮ ಆಯಸ್ಸು 60 ವರ್ಷ, 100 ವರ್ಷ ಯಾರಿಗೂ ಇಲ್ಲ. ಈಗ ನಾವು 60 ವರ್ಷದಾಗ ಇಷ್ಟು ಚಟ ಮಾಡಿದ್ರೆ ಮತ್ತೆ ಬದುಕೋದು ಎಷ್ಟು ವರ್ಷ ನಾವು?